ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ತಿಂಗಳಿನ ಧನಸ್ಸು ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಈ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಗಳಲ್ಲಿ ಸ್ಥಿತರಾಗಿದ್ದಾರೆ, ಇದರಿಂದ ಧನಸ್ಸು ರಾಶಿಯವರಿಗೆ ಯಾವ ತರ ಫಲಿತಾಂಶಗಳಿದೆ ಅಂತ ತೋರಿಸ್ತಕ್ಕಂತಹ ಚಕ್ರ ಇದಾಗಿರುತ್ತೆ. ಇದೇ ತರಹನೇ ನಮ್ಮ ಸ್ವಂತ ಜಾತಕ ಅಂತ ಇರುತ್ತೆ. ನಾವು ಹುಟ್ಟಿರ್ತಕ್ಕಂತಹ date of birth, timings, so ಅದರ ಆಧಾರದ ಮೇಲೆ ಸೊ ಇದು ಕೂಡ ಸೇಮ್ ಇದೇ ತರಹ ಜಾತಕ ಚಕ್ರ ಅಂತ ಇರುತ್ತೆ. ಸೊ ಅದನ್ನು ನೋಡ್ಕೊಂಡೇ ಹೇಳ್ತಕ್ಕಂಥದ್ದು. ನೋಡಿ, ಈ ತಿಂಗಳಿನಲ್ಲಿ ನವೆಂಬರ್ ತಿಂಗಳಿನಲ್ಲಿ ನೋಡಿ, ನಮಗೆ ಶನಿ ನಮಗೆ ನಾಲ್ಕನೇ ಮನೆಯಲ್ಲಿ, ನಿಮಗೆ ಧನುಸು ರಾಶಿಯಿಂದ ಒಂದು ಎರಡು ಮೂರು ನಾಲ್ಕನೇ ಮನೆಯಲ್ಲಿ ಶನಿ ಸ್ಥಿತರಾಗಿದ್ದಾರೆ. ಅರ್ಧಾಷ್ಟಮ ಶನಿ ಅಂತ ನಾವು ಕರಿತೀವಿ. ಇಲ್ಲಿ ಶನಿ ವಕ್ರೆ ಆಗಿದ್ದಾರೆ. ಆದ್ರೆ ನವೆಂಬರ್ ಇಪ್ಪತ್ತೆಂಟನೇ ತಾರೀಕಿನ ನಂತರ ಅವರು ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ವಕ್ರೆ ಆಗಿರೋರು ಸ್ವಲ್ಪ ಫಾರ್ವರ್ಡ್ ಮೋಷನ್ಗೆ, ಅಂದ್ರೆ ಮುಂದಕ್ಕೆ ಚಲಿಸ್ತಾ ಹೋಗ್ತಾರೆ. ಸೊ ಶನಿ ಮೀನರಾಶಿಯಲ್ಲಿ ಸಂಚಾರ. ನಮಗೆ ಧನುಸು ರಾಶಿಯಿಂದ ಒಂದು ಎರಡು ಮೂರು ಮೂರನೇ ಮನೆಯಲ್ಲಿ ರಾಹು ಸಂಚಾರ. ಮತ್ತೆ ಧನುಸು ರಾಶಿಯಿಂದ ಕೌಂಟ್ ಮಾಡ್ಕೊಂತ ಬಂದ್ರೆ ಒಂಬತ್ತನೇ ಮನೆಯಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಈ ನವಮ ಸ್ಥಾನದಲ್ಲಿ ಕೇತುವಿನ ಒಂದು ಸಂಚಾರ ನಡೀತಾ ಇರುತ್ತೆ. ಇನ್ನು ಗುರು ತ ಅತಿಚಾರ ಮಾರ್ಗವಾಗಿ ಈ ಒಂದು ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಗೆ ಬಂದಿದ್ದಾರೆ. ಆದ್ರೆ ನವೆಂಬರ್ ಹನ್ನೊಂದನೇ ತಾರೀಕು ವಕ್ರಿ ಆಗ್ತಿದ್ದಾರೆ. ರಿಟ್ರೋಗ್ರೇಡ್ ಅಂತ ನಾವು ಕರಿತೀವಿ. ವಕ್ರಿ ಆಗ್ಬಾರ್ದು ಸ್ನೇಹಿತರೆ. ನಿಮ್ಮ ರಾಶ್ಯಾಧಿಪತಿ ಚತುರ್ಥಾಧಿಪತಿ ಗುರು ಉಚ್ಚ ಸ್ಥಾನದಲ್ಲಿ, ಅದು ಅಷ್ಟಮ ಸ್ಥಾನದಲ್ಲಿ ವಕ್ರಿ ಆಗೋದ್ರಿಂದ ಏನ್ ಫಲಿತಾಂಶ ಅಂತ ನಾನು ಹೇಳ್ತಾ ಹೋಗ್ತೀನಿ. ಒಟ್ಟಾರೆಯಾಗಿ ನವೆಂಬರ್ ತಿಂಗಳಿನಲ್ಲಿ ಹನ್ನೊಂದನೇ ತಾರೀಕಿನ ನಂತರ ಅವರು ವಕ್ರಿ ಆಗ್ತಿದ್ದಾರೆ. ಇನ್ನು ಸೂರ್ಯ, ನಿಮ್ಮ ನವಮಾಧಿಪತಿ ಆಗಿರ್ತಕ್ಕಂತಹ ಸೂರ್ಯ ಲಾಭ ಸ್ಥಾನದಲ್ಲಿ ನವೆಂಬರ್ ಹದಿನಾರನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಗೆ ಬರ್ತಾರೆ. ಇದಾದ ನಂತರ ಶುಕ್ರನ ಒಂದು ಸ್ಥಾನ ಸಂಚಾರ ನೋಡೋದೇ ಆದ್ರೆ ನವೆಂಬರ್ ಇಪ್ಪತ್ತಾರನೇ ತಾರೀಕಿನ ತನಕನೂ ಕೂಡ ಶುಕ್ರ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಗೆ ಬರ್ತಾ ಇದ್ದಾರೆ. ಕುಜ ಈ ತಿಂಗಳು ಪೂರ್ತಿ ಕೂಡ ನಿಮಗೆ ವ್ಯಯಸ್ಥಾನ ಹನ್ನೆರಡನೇ ಮನೆಯಲ್ಲಿ ಅಂದ್ರೆ ಸ್ವಕ್ಷೇತ್ರದಲ್ಲಿ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಸಪ್ತಮಾಧಿಪತಿ ದಶಮಾಧಿಪತಿ ಆಗಿರ್ತಕ್ಕಂತಹ ಬುಧ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಆದ್ರೆ ಅವರು ವಕ್ರಿ ಆಗ್ತಾ ಇದ್ದಾರೆ. ಹಿಂದಕ್ಕೆ ಹೋಗಿ ಲಾಭಸ್ಥಾನಕ್ಕೆ ಹೋಗಿ ಮತ್ತೆ ಹನ್ನೆರಡನೇ ಮನೆಗೆ ಬರ್ತಾ ಇದ್ದಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಈ ಧನಸ್ಸು ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿ ಯಾರು ಮತ್ತೆ ಚತುರ್ಥಾಧಿಪತಿ ಯಾರಾಗ್ತಾರೆ? ಈ ಈ ಧನಸ್ಸು ರಾಶಿಗೆ ಅಧಿಪತಿ ಗುರು ಆಗ್ತಾರೆ. ಒಂದು ಎರಡು ಮೂರು ನಾಲ್ಕು, ಈ ನಾಲ್ಕನೇ ಮನೆ ಅಧಿಪತಿ ಯಾರು? ಗುರುನೇ ಆಗ್ತಾರೆ. ಚ ನಿಮ್ಮ ರಾಶ್ಯಾಧಿಪತಿ ಚತುರ್ಥಾಧಿಪತಿ ಗುರು ವಕ್ರಿಯ ಅಂದ್ರೆ ನವೆಂಬರ್ ಹನ್ನೊಂದನೇ ತಾರೀಕಿನ ತನಕ ಅವರು ಉಚ್ಚ ಸ್ಥಾನದಲ್ಲಿ ನೇರ ಮಾರ್ಗದಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಆದ್ರೆ ನವೆಂಬರ್ ಹನ್ನೊಂದನೇ ತಾರೀಕಿನ ನಂತರ ಅವರು ವಕ್ರಿ ಆಗ್ತಿದ್ದಾರೆ.
ಅಂದ್ರೆ ಮೊದಲ ಈ ತಿಂಗಳಿನ ಮೊದಲ ಹತ್ತರಿಂದ ಹನ್ನೆರಡು ದಿನ ಹನ್ನೆರಡು ದಿನಗಳ ಕಾಲ ಧನಸ್ಸು ರಾಶಿಯವರಿಗೆ ಆದಷ್ಟು ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳೇ ಕಾಯ್ ಅಂದ್ರೆ ನಿಮಗೆ ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ಅಂದ್ರೆ ನವೆಂಬರ್ ಒಂದನೇ ತಾರೀಕಿನಿಂದ ಹನ್ನೆರಡು ಹದಿಮೂರನೇ ತಾರೀಕಿನ ತನಕನೂ ಕೂಡ ಉತ್ತಮವಾದ ಫಲಿತಾಂಶಗಳ ನಿರೀಕ್ಷಣೆ ಮಾಡಬಹುದು. ಯಾಕೆಂದ್ರೆ ಸೂರ್ಯ ಬೇರೆ ಲಾಭಸ್ಥಾನದಲ್ಲಿದ್ದಾರೆ, ಶುಕ್ರ ಲಾಭಸ್ಥಾನದಲ್ಲಿದ್ದಾರೆ. ಸೊ ಸ್ವಲ್ಪ ಉತ್ತಮವಾದ ಫಲಿತಾಂಶಗಳನ್ನು ನಿರೀಕ್ಷಣೆ ಮಾಡಬಹುದು. ಆದರೆ ಅದಾದ ನಂತರ ಅಂದ್ರೆ ಮೊದಲ ಒಂದು ಹನ್ನೆರಡು ದಿನಗಳ ನಂತರ ಗುರು ವಕ್ರಿ ಆಗ್ತಾರೆ, ಸೂರ್ಯನು ಕೂಡ ಹನ್ನೆರಡನೇ ಮನೆಗೆ ಬರ್ತಾರೆ. ಇಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಆಕಸ್ಮಿಕ ಧನಲಾಭ ಏನಿರುತ್ತೆ, ಆಕಸ್ಮಿಕ ಅಷ್ಟಮ ಸ್ಥಾನ ಅಂದ್ರೆ ಆಕಸ್ಮಿಕವಾಗಿ ನಡೀತಕ್ಕಂಥದ್ದು. ಅದು ಚತುರ್ಥಾಧಿಪತಿ ಕೂಡ ಆಗಿರೋದ್ರಿಂದ, ನಿಮ್ಮ ರಾಶ್ಯಾಧಿಪತಿ ಕೂಡ ಆಗಿರೋದ್ರಿಂದ ನೋಡಿ, ಭೂಮಿ, ವಾಹನ, ಚತುರ್ಥ ಸ್ಥಾನ ಅಂದ್ರೆ ಏನು? ಭೂಮಿ, ವಾಹನ, ತಾಯಿಯ ತಾಯಿಯ ಒಂದು ಒಂದು ಸ್ಥಾನ ಆಗುತ್ತೆ. ಮತ್ತೆ ಸುಖ ಸ್ಥಾನ ಅಂತ ಕರಿತೀವಿ. ಮಾನಸಿಕ ಸುಖ ಸಿಗ್ಬೇಕು ಅಂದ್ರೆ ಈ ಚತುರ್ಥ ಸ್ಥಾನ ತುಂಬಾ ಉತ್ತಮವಾಗಿರ್ಬೇಕು. ಮತ್ತೆ ವೆಹಿಕಲ್ಲು, ಮನೆ, ಆಸ್ತಿ ಇದೆಲ್ಲನೂ ಕೂಡ ಚತುರ್ಥ ಸ್ಥಾನದಿಂದ ನಾವು ನೋಡ್ ನಾವು ನೋಡ್ತೀವಿ. ಅಂತಹ ಚತುರ್ಥಾಧಿಪತಿ ಅಷ್ಟಮ ಸ್ಥಾನದಲ್ಲಿ ವಕ್ರಿ ಆದಾಗ ನೋಡಿ, ಈ ನಾವೇನು L I C L I C ಕಟ್ತಾ ಇರ್ತೀವಿ, ಯಾವುದೋ ಒಂದು ಬ್ಯಾಂಕಲ್ಲಿ ಹಣ ಹೂಡಿಕೆ ಮಾಡ್ತಾ ಇರ್ತೀವಿ. ಅಷ್ಟಮ ಸ್ಥಾನ ಅಂದ್ರೆ ಏನಾದರೂ ಒಂದು ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥದ್ದು, ಹೂಡಿಕೆ, ಗುಪ್ತ ಧನ ಅಥವಾ ಗುಪ್ತವಾಗಿ ರಹಸ್ಯವಾಗಿ ನಾವು ಯಾವತ್ತೋ ಕಟ್ಟಿರ್ತೀವಿ ಎಲ್ ಐ ಸಿ, ನಮಗೆ ಯಾವಾಗಲೋ ಬರುತ್ತೆ. ಸೊ ಎಲ್ ಐ ಸಿ ಆಗಿರ್ಬೋದು, ಯಾವುದಾದ್ರೂ ಸೈಟ್ ತಗೋಬೇಕು, ಸೈಟ್ಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಕಾರ್ ತಗೋಬೇಕು, ಕಾರ್ಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಈ ಥರ ಎಲ್ಲ ವಿಚಾರಗಳಲ್ಲೂ ಕೂಡ ನಿಮಗೆ ಅವಕಾಶಗಳು ಕಡಿಮೆ ಆಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು, ಇಲ್ಲ ಅಂದ್ರೆ ಲಾಸಸ್ ಆಗುತ್ತೆ. ಯಾಕಂದ್ರೆ ಕುಟುಂಬ ಒಕ್ರಿ ಗುರು ಕುಟುಂಬ ಸ್ಥಾನವನ್ನು ನೋಡ್ ನೋಡ್ತಾ ಇರೋದ್ರಿಂದ ಆಕಸ್ಮಿಕ ಧನ ನಷ್ಟ ಅಂತ ನಾವು ಕರಿತೀವಿ. ವಕ್ರಿ ಆದಾಗ ಸ್ವಲ್ಪ ಆಕಸ್ಮಿಕ ಧನ ನಷ್ಟ, ಜಾಯಿಂಟ್ ಪೇನ್ಸ್, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಮೋಕಾಳು, ಮೊಣಕಾಳು, ಮತ್ತು ಆಮೇಲೆ ಬ್ಯಾಕ್ ಪೇನ್ ರಿಲೇಟೆಡ್ ಪ್ರಾಬ್ಲಮ್ ಬರ್ತಕ್ಕಂಥದ್ದು, ಸ್ಟಮಕ್ ರಿಲೇಟೆಡ್ ಗ್ಯಾಸ್ಟ್ರಿಕ್ ಫೇಸ್ ಮಾಡ್ತಕ್ಕಂಥದ್ದು, ಈ ವಾಹನ ವಸ್ತುಗಳನ್ನು ತ ಖರೀದಿ ಮಾಡ ಮಾಡುವ ಒಂದು ಸಲುವಾಗಿ ಸ್ವಲ್ಪ ಮೋಸ ಅಥವಾ ನಷ್ಟ ಅನುಭವಿಸ್ತಕ್ಕಂತಹ ಒಂದು ಸಾಧ್ಯತೆ ಇರುತ್ತೆ. ಸೊ ಈ ಸಮಯದಲ್ಲಿ ವಾಹನಕ್ಕೆ, ಸೈಟು ಇದೆಲ್ಲ ಸ್ವಲ್ಪ ಪೋಸ್ಟ್ಪೋನ್ ಮಾಡಿಕೊಂಡ್ರೆ ಒಳ್ಳೆಯದು. ವಿದ್ಯಾರ್ಥಿಗಳು ಕೂಡ ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು. ನವಮ ಸ್ಥಾನದಲ್ಲಿ, ಚತುರ್ಥ ಸ್ಥಾನದಲ್ಲಿ ಬೇರೆ ಶನಿ, ಚತುರ್ಥಾಧಿಪತಿ ವಕ್ರಿ. ಸೊ ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ನಿದ್ರಾಹೀನತೆ, ಖರ್ಚುಗಳು ಜಾಸ್ತಿ ಹೆಚ್ಚಾಗ್ತಕ್ಕಂಥದ್ದು, ಆಮೇಲೆ ಹೆಚ್ಚಾಗಿ ಓಡಾಡುವ ಒಂದು ಪ್ರಸಂಗಗಳು ಹೆಚ್ಚಾಗ್ತಕ್ಕಂಥದ್ದು, ಓಡಾಡಬೇಕು ಜಾಸ್ತಿ. ಆಮೇಲೆ ನಿಮ್ಮ ಒಂದು ಏನು ಕೋ ವರ್ಕರ್ಸ್ ಆಗಿರ್ಬೋದು, ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಆಗಿರ್ಬೋದು, ಅಥವಾ ನಿಮ್ಮ ಬಾಸ್ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಆಗಿರ್ಬೋದು, ಈ ತರ ಸ್ಥಿತಿಗತಿಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ರಹಸ್ಯ ಶತ್ರುಗಳು ಬೆಳೀತಾ ಹೋಗ್ತಾರೆ ಈ ಸಮಯದಲ್ಲಿ, ಸ್ವಲ್ಪ ರಹಸ್ಯ ರಹಸ್ಯವಾಗಿರ್ತಕ್ಕಂತಹ ಶತ್ರುಗಳು ಬೆಳೀತಕ್ಕಂಥದ್ದು, ಈ ತರ ಸಿಚುಯೇಷನ್ ಬರ್ತಾ ಇರುತ್ತೆ ಅಂತಾನೆ ಹೇಳ್ಬಹುದು.
ನೋಡಿ, ಚತುರ್ಥಾಧಿಪತಿ ಗುರು ವಕ್ರೆ ಆದಾಗ ಒಂದಕ್ಕೆ ಎರಡು ಸಲ ಯೋಚನೆ ಮಾಡಿ ಮನೆ ಕರೆ ಮನೆ ಖರೀದಿ, ವಸ್ತು ಖರೀದಿ, ವಾಹನ ಖರೀದಿ ನೀವು ನೋಡ್ಬೇಕಾಗಿರುತ್ತೆ. ಸುಮ್ಮನೆ ದಿಢೀರಂತ ಬೀಳೋದಕ್ಕೆ ಹೋಗಬೇಡಿ, ಅಲ್ಲಿ ಸ್ವಲ್ಪ ಕಷ್ಟ ಅನುಭವಿಸ್ಬೇಕಾಗುತ್ತೆ, ಸ್ವಲ್ಪ ಹುಷಾರಾಗಿರಿ. ಅಂದ್ರೆ ಒಟ್ಟಾರೆಯಾಗಿ ಧನುಸು ರಾಶಿಯಲ್ಲಿ ಸ್ವಲ್ಪ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇದೆ. ಹೆಚ್ಚಾಗಿ ಧನುಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಸ್ತ್ರೀಯರ ಪತಿಯರಿಂದ ಸ್ವಲ್ಪ ತೊಂದರೆಗಳನ್ನ ಅನುಭವಿಸ್ತಕ್ಕಂಥದ್ದು, ಸ್ವಲ್ಪ ಮಾನಸಿಕ ಖಿನ್ನತೆ, ಕುಟುಂಬದಲ್ಲಿ ಏನಾದರೂ ಒಂದು ದುರ್ವಾರ್ತೆಗಳನ್ನು ಕೇಳ್ತಕ್ಕಂಥದ್ದು, ಕುಟುಂಬದಲ್ಲಿ ಕಲಹಗಳು, ಆಕಸ್ಮಿಕ ಧನ ನಷ್ಟ ಉಂಟಾಗ್ತಕ್ಕಂಥದ್ದು, ಈ ತರ ಸಿಚುಯೇಷನ್ ಜಾಸ್ತಿ ನಿಮಗೆ ಬರ್ತಾ ಇರುತ್ತೆ. ರಿಸರ್ಚು, ಸೈನ್ಸು, ಜ್ಯೋತಿಷಿಗಳಿಗೆಲ್ಲನೂ ಕೂಡ ಕನ್ಫ್ಯೂಸ್ ಆಗ್ತಕ್ಕಂಥದ್ದು, ಅವಮಾನ ಆಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈ ಧನುಸು ರಾಶಿಯವರು ತಪ್ಪದೇ ಮಾಡ್ಬೇಕಾಗಿರೋ ಕೆಲಸ ನೋಡಿ, ದತ್ತಾತ್ರೇಯ ಅಥವಾ ದಕ್ಷಿಣಾಮೂರ್ತಿಗೆ ಹೆಚ್ಚಾಗಿ ರುದ್ರಾಭಿಷೇಕ ಹೆಚ್ಚಾಗಿ ರುದ್ರಾಭಿಷೇಕವನ್ನು ಮಾಡಿಸಿ. ಈಶ್ವರನಿಗೂ ಮಾಡಿಸ್ಬೋದು ಅಥವಾ ದಕ್ಷಿಣಾಮೂರ್ತಿ ದತ್ತಾತ್ರೇಯ ಸ್ವಾಮಿಗೂ ನೀವು ರುದ್ರಾಭಿಷೇಕಗಳನ್ನ ಮಾಡಿಸ್ತಾ ಹೋಗ್ಬೋದು. ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಅಂತ ಪುಸ್ತಕ ಬರುತ್ತೆ, ಅದನ್ನ ಧನುಸು ರಾಶಿಯವರು ಓದ್ಲೇಬೇಕು. ತುಂಬಾ ನಿಮಗೆ ಒಳ್ಳೇದಾಗ್ತಾ ಹೋಗ್ತಾ ಒಳ್ಳೇದಾಗ್ತಾ ಹೋಗುತ್ತೆ ಆ ಪುಸ್ತಕವನ್ನು ಓದುವುದರಿಂದ. ನೋಡಿ, ಈ ಪರಿಹಾರಗಳನ್ನ ಮಾಡ್ಕೊಳ್ತಾ ಹೋಗಿ. ಸಾಧ್ಯ ಆದ್ರೆ ಎಲ್ಲಾದ್ರೂ ತೀರ್ಥ ಕ್ಷೇತ್ರಗಳಿಗೆ ಒಂದು ದರ್ಶನ ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಅಲ್ಲಿ ನದಿ ಇರ್ತಕ್ಕಂತಹ ಜಾಗಕ್ಕೆ ಹೋಗಿ ಸ್ನಾನವನ್ನು ಮಾಡ್ಕೊಳೋದಕ್ಕೆ ಪ್ರಯತ್ನ ಮಾಡಿ. ಆಮೇಲೆ ಧನುಸು ರಾಶಿಯವರು ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟ್ ಕನ್ಸಲ್ಟೇಷನ್ ಬೇಕು ಅಂತಂದ್ರೆ eight nine zero four nine five one nine five eight ಈ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ಈ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.